ಕೊಟ್ರು ಪರವಾಗಿಲ್ಲ, ಅದ ಚರ್ಮದಾಗ ಒಂದ ಗಾದಿ ಮಾಡಿಸಿ ಇಬ್ರು ಮದುವೆ ಆಗಿ ಆಮೇಲೆ ಆಮೇಲೆ ಮಾಡ್ಕೊಂಡ್ಬಿಡು.
ಬಾಂಡ್ ಗೆಟ್ಟಿ ಮಗನ ಹಂಗಾರ ನೀ.
ಹಾ, ಒಟ್ಟ ನೀನ್ ನಂಗೆ ಲವ್ ಮಾಡ್ಬೇಕು ನೋಡ ಅಷ್ಟ.
ನಾನು ನಿನ್ ಲವ್ ಮಾಡ್ಬೇಕ?
ಹಾ,
ಹೋಗಲ್ಲ ಅಡೆ ಹೋಗತ್ತ.
ನನ್ನಂತ ಎಳೆ ಮಿಸಿ ಒಳ್ಳೆ ಹುಡುಗನ್ ಲವ್ ಮಾಡ್ಲಾರ, ನನ್ನಂತ ಎಳೆ ಮಿಸಿ ಒಳ್ಳೆ ಹುಡುಗನ್ ಲವ್ ಮಾಡ್ಲಾರ ಅಲ್ಲಿ ಹಿಂದ್ ಕುಂತ ಕಣ್ ಕಾಣ್ಲಿಕ್ಕಂದ್ರು ಸುಮ್ ನಿನ್ ನೋಡ್ಕೊಂಡ್ ನಿಂತಾರಲ್ಲ ಅಲ್ಲಿ ಮು- ಮುದುಕ್ರ, ಅವ್ರ ಲವ್ ಮಾಡೋಕಂದ್ ಮಾಡಿ ಏನ?
ಇದು ಎಲ್ಲೇ ಹುಚ್ಚಸ್ ಬೆನ್ನ ತಪ್ಪಿಸ್ಕೊಂಬಂದ್ ಕಾಣ್ತತಿ. ಇದಕ್ ಸ್ವಲ್ಪ ವಿಚಾರಿಸಿದ್ರ ಆತು.
ಏ ಹೇಳ, ಸ್ವಲ್ಪ ಗಾಳಿ ಆಡ್ಲಿ.
ಏ, ನೀವ್ ಏನ್ ಕೆಲಸ ಮಾಡ್ತೀರಿ?
ನಾವು ಕಾರ್ ಡ್ರೈವರ್ ಅದೀವಿ ನೋಡ್ರಿ.
ನೀವು ಕಾರ್ ಹೊಡಿತೀರಿ? ಕಾರ್ ಡ್ರೈವರ್ ಅದ್ರಿ?
ಹೌದೇ ನನ್ನ ಹುಡುಗಿ ಮೊಸರು ಗಡಿಗೆ.
ಈ ಊರ ಯಾರ್ ಕಾರ್ ಡ್ರೈವಿಂಗ್ ಮಾಡ್ತೀರಿ?
ನಾವು ಶ್ರೀಮಂತ್ ಕಾರ್ತಿಕನ್ ಕಾರ.
ನೀವು ನಮ್ ಕಾರ್ತಿಕನ್ ಡ್ರೈವರ್ ಮಾಗುಂಡ.
ಹೂನ ಈ ಮಾವನ ಒಂದ್ ಗುಂಡಿ ನನ್ನ ಕೈ ಹಿಡಿದ ಒಂದ್ ಒಂದ್ ಕುಣಿಯ ಗುಂಡಿ ಇಲ್ಲಂದ್ರ ನೀ ಏನಾರ ಕುಣಿಯಾಕ ಒಲ್ಲೆ ಅಂದ್ರ ನಮ್ ಗಂಜಾ ಸಿದ್ದಪ್ಪ ನಾ ರೆಡಿ ಆಗಿ ಕುಂತ ನನ್ ನುಗ್ಗು ಸಿದ್ಧ ಬಂದ್ ಕುಣಿತ್ನಂತಾನ.
ನಾ ಹಾಡಕ್ ಒಲ್ಲೆ ಮಾಗುಂಡ.
ನನ್ ಜೋಡಿ ನನ್ ಜೋಡಿ ಒಲ್ಲೆ ಅಂದ್ರ ನಮ್ಮ ಸಾವ್ಕಾರಿ ನೀ ಕೊಡು ಬಟ್ಟಿ ರೊಕ್ಕ ಕೊಡು, ಇಲ್ಲಂದ್ರ ನನ್ ಜೋಡಿ ಕುಣಿ.
ಆ ಯಾರೇ ಬೇಕು ಮಾಡ್ರೆ, ನಾನು ನಿನ್ ಜೊತೆ ಡ್ಯಾನ್ಸ್ ಮಾಡ್ತೀನಿ, ಚಿಂತೆ ಮಾಡಕ್ ಹೋಗ್ಬೇಡ.
Thanks ಹೊಡಿ ಹಂಗಂದ್ರ.